ನಮಸ್ಕಾರ. ನಾನು ಕೊಡುವಂತಹ ಗಂಜಿ ಪೌಡ್ರಿಂದ ಹೆಲ್ತ್ ಬೆನಿಫಿಟ್ಟು ತುಂಬ ಚೆನ್ನಾಗಿದೆ ಅಂತೇಳಿ ಕೆಲವು ಜನ ಎಲ್ಲ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ತುಂಬ ವರ್ಷದಿಂದ ತಗೊಳ್ತಾ ಇರ್ತಕ್ಕಂತಹ ವ್ಯಕ್ತಿಗಳನ್ನು ಕೂಡ ಇದ್ದಾರೆ. ಈ ಗಂಜಿ ಪೌಡ್ರನ್ನ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಕೊಡಬಹುದಾಗಿದೆ. ನೋಡಿ, ಸುಮಾರು ಬೇಳೆಕಾಳುಗಳನ್ನೆಲ್ಲ ತೆಗೆದುಕೊಂಡು ಬಂದು ನೆನೆ ಹಾಕಿ ಮೊಳಕೆ ಕಟ್ಟಿಸಿ ಅದನ್ನೆಲ್ಲ ನೀಟಾಗಿ ಒಣಗಿಸಿ ಮತ್ತು ಅದನ್ನು ಹುರಿದು ಪೌಡ್ರ್ ಮಾಡ್ತೀವಿ. ಇದ್ರ ಜೊತೆಗೆ ಕೆಲವೊಂದು ಗಿಡಮೂಲಿಕೆಗಳನ್ನೆಲ್ಲ ಹಾಕ್ತೀನಿ, ಇನ್ನೂ ಕೆಲವೊಂದು ಸೀಕ್ರೆಟ್ ಆಗಿರ್ತಕ್ಕಂತಹ ಐಟಮ್ಸ್ಗಳನ್ನೆಲ್ಲ ಹಾಕ್ತೀನಿ. ಮತ್ತು ಇನ್ನು ಇದ್ರ ಜೊತೆಯಲ್ಲಿ ಕೈಮದ್ದಿಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ, ಹೆಲ್ತ್ ಬೆನಿಫಿಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ನಾರ್ಮಲ್ ಇರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಇವಾಗಲೂ ಕೂಡ ಅವರು ತಗೊಳ್ತಾ ಇದ್ದಾರೆ. ಇದರಿಂದ ತುಂಬ ಅಂದರೆ ತುಂಬ ಉಪಯೋಗ ಇದೆ. ಹೆಚ್ಚಿನ ಪೌಷ್ಟಿಕಾಂಶಗಳು ಒಂದೇ ಒಂದು ಗಂಜಿ ಪೌಡ್ರಿಂದ ನಾವು ನಮ್ಮ ದೇಹಕ್ಕೆ ಕೊಡ್ಬೋದು. ದೈಹಿಕ ಮಾನಸಿಕ ಸ್ಥಿತಿಗತಿಗಳೆಲ್ಲ ಚೆನ್ನಾಗಾಗ್ತಾ ಹೋಗುತ್ತೆ. ನಮ್ಮ ಮೂಳೆ, ಮಾಂಸ, ನರನಾಡಿಗಳ, ರಕ್ತ ಕಣ ಕಣಗಳನ್ನು ಕೂಡ ಒಂದು ಒಳ್ಳೆ ಎನರ್ಜಿ ಸಿಗ್ತಾ ಹೋಗುತ್ತೆ. ಯಾವ್ಯಾವ ಅಂಗಾಂಗಗಳಿಗೆ ಏನೇನು ಬೆನಿಫಿಟ್ ಬೇಕೋ ಆ ಬೆನಿಫಿಟ್ ಎಲ್ಲ ಸಿಗ್ತಾ ಹೋಗುತ್ತೆ.
ಗಂಜಿ ಪೌಡ್ರನ್ನ ಹಾಕಬೇಕು. ಸೇಮ್ ರಾಗಿ ಗಂಜಿ ಹೆಂಗೆ ಮಾಡ್ಕೊತೀವೋ ಅದೇ ಥರನೇ ಈಗ ನಾನು ತಣ್ಣೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಗಂಜಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಮತ್ತು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಕೆಲವರು ಮಜ್ಜಿಗೆನಲ್ಲಿ ಕುಡಿಯೋ ಅಂಥವ್ರು ಇರ್ತಾರೆ, ಆ ಥರನಾದ್ರೂ ನಾವು ಮಾಡ್ಬೋದು. ಇಷ್ಟು ಹಾಕ್ಕೊಂಡಿದ್ದೀನಲ್ಲ, ಇವಾಗ ಇದನ್ನು ಬಿಸಿ ಮಾಡ್ತೀನಿ. ಕೈ ಬಿಡ್ದಂಗೆ ಬಿಸಿ ಮಾಡಬೇಕು. ಸ್ವಲ್ಪ ಗಂಟಾಯಿತು ಅಂದ್ರೂ ಅದು ಗಂಜಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರೋದಿಲ್ಲ. ಈಗ ಇದು ಸಾಲ್ಟಲ್ಲಿ ಗಂಜಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಕಲ್ಸಕ್ಕರೆ ಅಥವಾ ಬೆಲ್ಲ ಹಾಕೊಂಡು ಹೇಗೆ ಗಂಜಿ ತಗೋಬೋದು ಅಂತೇಳಿ ತೋರಿಸ್ತೀನಿ. ನಾವು ಮೊದಲೇ ಮಜ್ಜಿಗೆ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಇದನ್ನು ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೊಂಡು ಹೇಗೆ ಅಂಬ್ಲಿ ನಾವು ಕುಡಿತೀವೋ ಅದೇ ಥರನೇ ಫಸ್ಟೇ ನಾವು ಮಜ್ಜಿಗೆ ರೆಡಿ ಮಾಡಿಕೊಂಡು ಇರಬೇಕು. ಈಗ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಇದು. ತಳ ಹಿಡಿದೇ ಇದ್ದಂಗೆ ನೀಟಾಗಿ ಈ ಕೈಯಾಡಿಸ್ತಾನೆ ಇರಬೇಕು. ಸ್ವಲ್ಪ ಬಿಟ್ಟರೂ ಕೂಡ ತಳ ಹಿಡಿಯುತ್ತೆ. ನೋಡಿ, ಅಲೆ ಗಟ್ಟಿ ಆಗ್ತಾ ಬರ್ತಿದೆ. ಸ್ವಲ್ಪ ಉರಿನೂ ಕಡಿಮೆ ಮಾಡ್ಕೊಳ್ಳೋಣ. ನೋಡಿ, ನಾವೆಲ್ಲ ರಾಗಿ ಸರಿ ಮಾಡೋದಿಲ್ವ, ಅದೇ ಥರನೇ. ನೋಡಿ, ಈಗ ನಾನು ಗಂಜಿನ ಇದರೊಳಗಡೆ ಹಾಕಿ ಈಗ ಮಿಕ್ಸ್ ಮಾಡಿದ್ದೀನಿ. ಫಸ್ಟೇ ನಾವು ಮಜ್ಜಿಗೆ ಮಾಡಿ ಇಟ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಗಂಜಿ ಹಾಕೋಬೋದು. ಟಿಫನ್ ಮಾಡೋದೇ ಬೇಡ, ಬೆಳಗ್ಗೆ ಹೊತ್ತು ಇದು ಗಂಜಿ ಒಂದು ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು.
ನೋಡಿ, ಈ ಥರ ಉಪ್ಪು ಗಂಜಿನ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಕಲ್ಸಕ್ಕರೆ ಅಥವಾ ಬೆಲ್ಲದಿಂದ ಯಾವ ಥರ ಗಂಜಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ.